ಅಪೇಕ್ಷಾಳನ್ನ ಅವರ ತಂದೆ ಮನೆಗೆ ಕರ್ಕೊಂಡು ಹೋಗಿ ಅವಳಿಗೆ ಸರ್ಪ್ರೈಸ್ ಕೊಟ್ಟು ಎಲ್ರಿಗೂ ಡಿನ್ನರ್ ಮಾಡಿಸಿ ಅವರೆಲ್ಲರನ್ನ ಮತ್ತೆ ವಾಪಸ್ ಮನೆಗೆ ಬಿಟ್ಮೇಲೆ ಅಪೇಕ್ಷಾನ ಕರ್ಕೊಂಡು ಮನೆಗೆ ಹೋಗದೆ ಬೇರೆ ಕಡೆಗೆ ಕಾರು ತಿರ್ಗಿಸ್ತಾನೆ ಸಿದ್ಧಾರ್ಥ್. ಅಪೇಕ್ಷಾ ಕೂಡ ಎಲ್ಲಿಗೆ ಅಂತ ಕೇಳಿ ಕೇಳಿ ಸುಸ್ತಾಗಿ ಕೊನೆಗೆ ತನ್ನ ಪಾಡಿಗೆ ಕಾರ್ನ ಸೀಟ್ಗೆ ಒರ್ಗಿ ನಿದ್ರೆ ಮಾಡ್ತಾಳೆ. ಒಂದು ಗಂಟೆ ಜರ್ನಿ ನಂತರ ಒಂದು ಮನೆ ಮುಂದೆ ಬಂದು ಕಾರು ನಿಲ್ಲುತ್ತೆ. ಕಾರ್ ಸೀಟ್ಗೆ ಒರಗಿ ನಿದ್ರೆ ಮಾಡ್ತಾ ಇದ್ದ ಅಪೇಕ್ಷಾಳನ್ನ ಎದ್ದೇಳಿಸ್ತಾನೆ ಸಿದ್ಧಾರ್ಥ್. ನಿಧಾನವಾಗಿ ಕಣ್ಣು ತೆರೆದ ಅಪೇಕ್ಷಾ, ನಾವು ಎಲ್ಲಿಗ್ ಬಂದಿದೀವಿ, ಇದು ಯಾರ್ ಮನೆ ಅಂತ ಕೂತಲ್ಲೇ ಪ್ರಶ್ನೆಗಳನ್ನ ಕೇಳೋವಾಗ, ಮೊದ್ಲು ನೀನು ಇಳಿ ಅಪೇಕ್ಷಾ, ಆಮೇಲೆ ಎಲ್ಲಾನು ಹೇಳ್ತೀನಿ ಅಂತ ತಾನು ಕೂಡ ಇಳ್ದು ಅವಳಿಗೆ ಕೈ ಚಾಚಿ ಅವಳನ್ನ ಕೂಡ ಕಾರಿಂದ ಇಳಿಸ್ತಾನೆ ಸಿದ್ಧಾರ್ಥ್. ಅದೊಂದು ಸುಂದರವಾದ ಮನೆ, ದೊಡ್ಡ ಕಾಂಪೌಂಡ್, ದೊಡ್ಡ ಗೇಟ್. ಗೇಟ್ ಪಕ್ಕದಲ್ಲಿ ನಿಂತು ಸಿದ್ಧಾರ್ಥ್ ಬರೋದನ್ನೇ ಕಾಯ್ತಾ ಇದ್ದ ಮನೆಯ ಮಾಲಿ ರಾಮಯ್ಯ ಸಿದ್ಧಾರ್ಥ್ನ ನೋಡಿ ಸೀದಾ ಸಿದ್ಧಾರ್ಥ್ ಬಳಿ ಬಂದು, ಪ್ರಯಾಣ ಎಲ್ಲ ಚೆನ್ನಾಗಿತ್ತೇನಪ್ಪ ಸಿದ್ದು ಅಂದ್ರೆ ಸಿದ್ಧಾರ್ಥ್ ಕೂಡ ಹ್ಞೂ ಅಂತ ಹೇಳ್ತಾನೆ. ಹಾಗೆ ರಾಮಯ್ಯನನ್ನ ಅಪೇಕ್ಷಾಗೆ ಕೂಡ ಪರಿಚಯ ಮಾಡ್ಕೊಡ್ತಾನೆ ಸಿದ್ಧಾರ್ಥ್. ಆದ್ರೆ ಅಪೇಕ್ಷಾ ಮಾತ್ರ ಪ್ರಶ್ನಾರ್ಥಕವಾಗಿ ಇದು ಯಾರ್ ಮನೆ ಅನ್ನೋ ಹಾಗೆ ಸಿದ್ಧಾರ್ಥ್ ಮುಖವನ್ನೇ ನೋಡಿದ್ರೆ ಅವಳ ಕೈಗೆ ತನ್ನ ಕೈ ಬೆಸೆದ ಸಿದ್ಧಾರ್ಥ್, ಇದು ನಮ್ದೇ ಫಾರ್ಮ್ ಹೌಸ್ ಅಪೇಕ್ಷಾ, ಬಾ ಒಳಗಡೆ ಹೋಗೋಣ ಅಂತ ಮನೆ ಒಳಗಡೆಗೆ ಕರ್ಕೊಂಡು ಹೋಗ್ತಾನೆ ಸಿದ್ಧಾರ್ಥ್. ಅಪೇಕ್ಷಾ ಸಿದ್ಧಾರ್ಥ್ ಇಬ್ರು ಮನೆ ಒಳಗಡೆ ಹೋದ ನಂತರ ಅಪೇಕ್ಷಾ ಮನೆಯನ್ನೆಲ್ಲ ಕಣ್ಣರಳಿಸಿ ನೋಡ್ತಾ ನಿಂತು ಬಿಡ್ತಾಳೆ. ಯಾಕಂದ್ರೆ ಆ ಮನೆಯಲ್ಲಿ ಯಾವುದೇ ಆಡಂಬರ ಇರ್ಲಿಲ್ಲ, ಬದಲಾಗಿ ಅವಶ್ಯಕತೆಗೆ ತಕ್ಕಂತ ವಸ್ತುಗಳಿದ್ದಿದ್ದು ಅಷ್ಟೇ. ಆದ್ರೆ ಎಲ್ಲಾ ವಸ್ತುಗಳು ನೀಟಾಗಿ ಜೋಡಿಸಲ್ಪಟ್ಟಿತ್ತು. ಆದ್ರೂ ಅದೊಂದು ತೊಟ್ಟಿಯ ಮನೆ. ಅಪೇಕ್ಷಾ ಮನೆಯನ್ನ ನೋಡ್ತಾ ಇದ್ದ ರೀತಿಯನ್ನ ಗಮನಿಸಿದ ಸಿದ್ಧಾರ್ಥ್ಗೆ ಅರ್ಥವಾಗಿ ಹೋಗಿತ್ತು ಅಪೇಕ್ಷಾಗೆ ಈ ಮನೆ ತುಂಬಾ ಇಷ್ಟ ಆಗಿದೆ ಅನ್ನೋ ವಿಚಾರ. ಸಿದ್ಧಾರ್ಥ್ ಕಡೆ ತಿರುಗಿದ ಅಪೇಕ್ಷಾ, ಈ ತರ ಒಂದು ಫಾರ್ಮ್ ಹೌಸ್ ಇದೆ ಅಂತ ನನ್ಗೆ ನೀವು ಹೇಳೇ ಇರ್ಲಿಲ್ವಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಸಿದ್ಧಾರ್ಥ್, ಹೇಳೋ ಸಂದರ್ಭ ಬಂದಿರ್ಲಿಲ್ಲ, ಅದಕ್ಕೆ ಹೇಳಿರ್ಲಿಲ್ಲ ಅಷ್ಟೇ, ನಿಂಗೆ ಈ ಮನೆ ಇಷ್ಟ ಆಯ್ತಾ ಅಂತ ಕೇಳ್ತಾನೆ. ಆಗ ಅಪೇಕ್ಷಾ ತುಂಬಾ ಇಷ್ಟ ಆಯ್ತು ರೀ ಅಂತ ಹೇಳ್ತಾಳೆ. ನಾವಿವತ್ತು ಇಲ್ಲೇ ಉಳಿಯೋದು, ನಾಳೆ ಮನೆಗೆ ಹೋಗೋಣ ಅಪೇಕ್ಷಾ ಅಂತ ಹೇಳ್ತಾನೆ ಸಿದ್ಧಾರ್ಥ್. ಅವನ್ ಮಾತಿಗೆ ಸರಿ ಅಂತ ಹೇಳಿದ ಅಪೇಕ್ಷಾ, ಆದ್ರೆ ನಾನು ಈ ಸೀರೆ ಹಾಕೊಂಡು ದಿನಪೂರ್ತಿ ಹೀಗೆ ಇರೋಕೆ ಕಷ್ಟ ಅನ್ಸತ್ತೆ, ನೀವು ಇಲ್ಲಿಗ್ ಬರೋ ವಿಚಾರನ ಮೊದ್ಲೇ ಹೇಳಿದ್ರೆ ಬೇರೆ ಬಟ್ಟೆನಾದ್ರೂ ತರ್ತಾ ಇದ್ದೆ ಚೇಂಜ್ ಮಾಡೋಕೆ ಅಂತ ಹೇಳ್ತಾಳೆ. ಅವಳ ಮಾತಿಗೆ ಮುಗುಳ್ನಕ್ಕ ಸಿದ್ಧಾರ್ಥ್, ನಾನು ನನಗೆ ಮತ್ತೆ ನಿನಗೆ ಇಬ್ರಿಗೂ ಬೇರೆ ಬಟ್ಟೆಗಳನ್ನ ತಂದಿದ್ದೀನಿ ಅಪೇಕ್ಷಾ, ಕಾರಲ್ಲಿದೆ, ನೀನನ್ನ ಇಲ್ಲಿಗೆ ಕರ್ಕೊಂಡ್ ಬರ್ಬೇಕು ಅನ್ನೋ ಪ್ಲಾನ್ ನನ್ಗೆ ಮೊದ್ಲೇ ಇತ್ತು, ಆದ್ರೆ ನಿನಗೆ ಹೇಳಿರ್ಲಿಲ್ಲ ಅಷ್ಟೇ. ನಾವೆಲ್ಲಿಗೆ ಬರೋದು ಅಂತ ನಾನು ಮೊದ್ಲೇ ಡಿಸೈಡ್ ಮಾಡಿದ್ರಿಂದ ನಮ್ಮಿಬ್ರಿಗೂ ಬಟ್ಟೆಗಳನ್ನ ತಂದಿದ್ದೀನಿ, ಕಾರಲ್ಲಿದೆ, ಹೋಗಿ ತರ್ತೀನಿ ಅಂತ ಸಿದ್ಧಾರ್ಥ್ ಕಾರ್ ಹತ್ರ ಹೋಗಿ ರಾಮಯ್ಯನಿಗೆ ಅವತ್ತಿನ ದಿನ ರಜೆ ಕೊಟ್ಟು ಕಾರ್ನ ಕಾಂಪೌಂಡ್ ಒಳಗಡೆ ಹಾಕಿ ಬಟ್ಟೆ ಜೊತೆಗೆ ಕೆಲವೊಂದು ವಸ್ತುಗಳನ್ನ ಕೂಡ ತರ್ತಾನೆ. ಸಿದ್ಧಾರ್ಥ್ ಒಳಗಡೆ ಬಂದ್ರೂ ಕೂಡ ಅಪೇಕ್ಷಾ ಮನೆ ನೋಡೋದನ್ನ ನಿಲ್ಸಿರ್ಲಿಲ್ಲ. ಯಾಕೆ ಅಂದ್ರೆ ಅವಳಿಗೆ ಅಷ್ಟು ಇಷ್ಟ ಆಗಿತ್ತು ಆ ಮನೆ. ಹಿಂದಿನಿಂದ ಅಪೇಕ್ಷಾಳನ್ನ ಬಳಸಿ ಅವಳ ಭುಜದ ಮೇಲೆ ಮುಖ ಇಟ್ಟ ಸಿದ್ಧಾರ್ಥ್ ಪಿಸು ನುಡಿಯಲ್ಲಿ I love you Apeksha ಅಂತ ಹೇಳ್ತಾನೆ. ತಾನು ಕೂಡ ಪ್ರತಿಯಾಗಿ I love you two ರೀ ಅಂತ ಅಪೇಕ್ಷಾ ಕೂಡ ಹೇಳ್ತಾಳೆ. ಅಲ್ಲೇ ಇದ್ದ ಸೋಫಾ ಮೇಲೆ ತಾನು ಕೂತು ತನ್ನ ತೊಡೆ ಮೇಲೆ ಅಪೇಕ್ಷಾಳನ್ನ ಕೂರಿಸ್ಕೊಂಡ ಸಿದ್ಧಾರ್ಥ್, ಅಪೇಕ್ಷಾ, ನನ್ಗೂ ನಿನ್ಗೂ ವಯಸ್ಸಾದ್ಮೇಲೆ ನಾವ್ ಬಂದು ಇಲ್ಲೇ ಇರೋಣ. ನಿನ್ಗೂ ಕೂಡ ಈ ಫಾರ್ಮ್ ಹೌಸ್ ತುಂಬಾ ಇಷ್ಟ ಆಯ್ತು ಅಲ್ವಾ? ನನ್ಗೂ ಕೂಡ ಈ ಫಾರ್ಮ್ ಹೌಸ್ ತುಂಬಾನೇ ಇಷ್ಟ. ನನ್ಗೆ ತುಂಬಾ ಬೇಜಾರಾದಾಗ ಅಥವಾ ತುಂಬಾ ಖುಷಿಯಾದಾಗ್ಲೂ ಕೂಡ ನಾನು ಇಲ್ಲಿಗೆ ಬಂದು ತುಂಬಾ ಸಮಯ ಕಳೀತೀನಿ. ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನ್ಸುತ್ತೆ. ಯಾಕೆ ಅಂದ್ರೆ ನಮ್ಮ ಅಮ್ಮನ್ ಸಮಾಧಿ ಇರೋದು ಇಲ್ಲೇ. ನಾನು ಇಲ್ಲಿಗೆ ಬಂದಾಗ್ಲೆಲ್ಲ ನಮ್ಮ ಅಮ್ಮನ್ ಮಡಿಲಲ್ಲಿದ್ದೀನೇನೋ ಅಂತ ಫೀಲ್ ಆಗುತ್ತೆ ನನಗೆ ಎಂದು ತನ್ನ ಮಾತನ್ನ ನಿಲ್ಲಿಸಿದ ಸಿದ್ಧಾರ್ಥ್ ಅಪೇಕ್ಷಾ ಕೊರಳ ಇಳಿಜಾರಿನಲ್ಲಿ ತನ್ನ ತುಟಿಗಳಿಂದ ಚಿತ್ತಾರ ಬರೆಯೋಕೆ ಶುರು ಮಾಡಿದ್ದ. ಸಿದ್ಧಾರ್ಥ್ನ ತುಂಟಾಟಗಳಿಗೆ ನವಿರಾಗಿ ಕಂಪಿಸುವ ಅಪೇಕ್ಷಾ ನಾಚಿಕೆಯಿಂದ ಅವನ ಕೊರಳನ್ನ ಬಳಸಿ ಬಿಗಿಯಾಗಿ ಅಪ್ಪುತ್ತಾಳೆ. ಅವಳ ನಾಚಿಕೆಯನ್ನ ಕಂಡ ಸಿದ್ಧಾರ್ಥ್ ಮತ್ತಷ್ಟು ಮುಂದುವರಿಯೋ ಮನ್ಸು ಮಾಡಿದ್ರೆ ಅವನ ಆಸೆ ಬಯಕೆಗಳಿಗೆ ತಾನು ಕೂಡ ಸ್ಪಂದಿಸುವ ಅಪೇಕ್ಷಾ ಅವನ ಉತ್ಸಾಹವನ್ನ ಮತ್ತಷ್ಟು ಹೆಚ್ಚು ಮಾಡಿದ್ಲು. ಅಪೇಕ್ಷಾಳನ್ನ ಅವನ ತೋಳಿಗೆ ಎತ್ಕೊಂಡ ಸಿದ್ಧಾರ್ಥ್ ಸೀದಾ ರೂಮಿಗೆ ಹೋಗಿ ಬೆಡ್ ಮೇಲೆ ಅವಳನ್ನ ಮಲಗಿಸಿ ತಾನು ಕೂಡ ಅವಳ ಮೇಲೆ ಬಾಗೋ ಹೊತ್ತಿಗೆ ಅಪೇಕ್ಷಾ ಕುಡಿಯೋಕೆ ನೀರ್ ಬೇಕು ಅಂತ ಕೇಳ್ತಾಳೆ. ಅವಳ ಮಾತು ಕೇಳಿ ಮುಖವನ್ನ ಚಿಕ್ಕದು ಮಾಡಿದ ಸಿದ್ಧಾರ್ಥ್, ಎಂತ ಟೈಮಲ್ಲಿ ನೀರ್ ಕೇಳ್ತಿದ್ಯಾ, ಸರಿ ಇರು ತರ್ತೀನಿ ಅಂತ ಕಿಚನ್ಗೆ ಹೋಗ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಕಿಚನ್ಗೆ ಹೋಗಿ ನೀರ್ ತಗೊಂಡು ರೂಮಿಗೆ ಬಂದ್ರೆ ಅಪೇಕ್ಷಾ ಅಲ್ಲೆಲ್ಲೂ ಕಾಣಿಸೋದಿಲ್ಲ. ಅರೆ, ಇಷ್ಟು ಬೇಗ ಎಲ್ ಹೋದ್ಲು ಇವಳು ಅಂತ ಬಾತ್ರೂಮ್ ಡೋರ್ನ ತೆಗೆದು ನೋಡಿದ ಸಿದ್ಧಾರ್ಥ್ಗೆ ಅಪೇಕ್ಷಾ ಪ್ರಜ್ಞೆ ಇಲ್ಲದೆ ಬಾತ್ರೂಮಲ್ಲಿ ಬಿದ್ದಿರೋದು ಕಾಣಿಸುತ್ತೆ. ಮತ್ತೆ ಈ ಕತೆ ತುಂಬಾನೇ ಇದೆ, ಬರೆಯೋಕೆ ಇಂಟ್ರೆಸ್ಟ್ ಇಲ್ಲದೆ ಸುಮ್ಮನೆ ಇದೆ ಅಷ್ಟೇ. ಇನ್ಮೇಲೆ ಸಾಧ್ಯ ಆದಷ್ಟು ಚಿಕ್ಕ ಎಪಿಸೋಡ್ ಆದ್ರೂ ಕೂಡ ಡೈಲಿ ಒಂದೊಂದು ಎಪಿಸೋಡ್ ಹಾಕೋಕೆ ಪ್ರಯತ್ನ ಪಡ್ತೀನಿ. ನಾನು ನಿಲ್ಸಿದ್ದೆ ಒಂದೇ ಒಂದ್ ಕತೆ, ಆ ಒಂದ್ ಕತೆ ನಿಲ್ಸಿದ್ದಕ್ಕೆ ಎಲ್ಲಾ ಕತೆನೂ ಸ್ಟಾಪ್ ಮಾಡಿದೀನಿ ಅನ್ನೋ ರೇಂಜಿಗೆ ಕಮೆಂಟ್ ಮಾಡ್ಬಿಡ್ತೀರಲ್ಲ, ಕಂಪ್ಲೀಟ್ ಮಾಡಿರೋ ಕತೆ ಬಗ್ಗೆ ಮಾತೇ ಆಡಲ್ಲ, ಅದೇ ಸ್ಟಾಪ್ ಆಗ್ಬಿಟ್ರೆ ಮಾತ್ರ ಇಷ್ಟು ಉದ್ದ ಮಾತಾಡ್ತೀರಾ. ಆದ್ರೂ ಕತೆ ಬಗ್ಗೆ ಅಷ್ಟೊಂದು ಪ್ರೀತಿಯಿಂದ ಕೇಳ್ತಿದ್ದೀರಲ್ವಾ? ಲೇಟ್ ಆಗಿದ್ದಕ್ಕೆ ಸಾರಿ, ಬ್ಯುಸಿ ಇದ್ದೆ, ಪ್ಲಸ್ ಬರೆಯೋಕೆ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಬರ್ದಿರ್ಲಿಲ್ಲ. ಇನ್ಮೇಲೆ ಡೆಫಿನೆಟ್ ಆಗಿ ಕಂಟಿನ್ಯೂಸ್ ಆಗಿ ಎಪಿಸೋಡ್ ಈ ಸ್ಟೋರಿ ಕೂಡ ಹಾಕ್ತೀನಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿಗಳನ್ನ ಕೇಳಿ.